ನಮಸ್ಕಾರ ವೀಕ್ಷಕರೇ, VK Kannada ಚಾನಲ್ಗೆ ಸ್ವಾಗತ. ಮಾರ್ಚ್ 14ಕ್ಕೆ ಗ್ರಹಣ ಯೋಗ ಸೃಷ್ಟಿ, ಯಾರಿಗೆ ಎದುರಾಗಲಿದೆ ಭಾರಿ ಸಮಸ್ಯೆ, ಯಾರಿಗಿದೆ ಎಂಬುದು ಸಂಪೂರ್ಣವಾಗಿ ನೋಡೋಣ. ಚಂದ್ರನು ಮಾರ್ಚ್ 14ರಂದು ಕನ್ಯಾ ರಾಶಿಯನ್ನು ಪ್ರವೇಶಿಸುತ್ತಿದ್ದು ಕೇತುವಿನ ಜೊತೆಯಲ್ಲಿರುತ್ತಾನೆ. ಈ ಗ್ರಹಣವು ಯೋಗವು ಈ ರಾಶಿಯವರಿಗೆ ಆರ್ಥಿಕ, ಆರೋಗ್ಯ ಮತ್ತು ಸಂಬಂಧಿಸಿದಂಥ ಸಮಸ್ಯೆಗಳು ಕೂಡ ಉಂಟು ಮಾಡಬಹುದು. ಮತ್ತು ಜ್ಯೋತಿಷ್ ಶಾಸ್ತ್ರ ಪ್ರಕಾರದ ಚಂದ್ರನು ಮಾರ್ಚ್ 14ರಂದು ಶುಕ್ರವಾರ ಮಧ್ಯಾಹ್ನ 12:56ಕ್ಕೆ ಕನ್ಯಾ ರಾಶಿಯನ್ನು ಪ್ರವೇಶಿಸಿ ಇದು ಅಲ್ಲಿರುವ ಛಾಯಾಗ್ರಹವಾದ ಕೇತುವಿನ ಜೊತೆಯಲ್ಲಿ ಇರುತ್ತದೆ. ಇನ್ನು ಶಾಸ್ತ್ರ ಪ್ರಕಾರದ ಚಂದ್ರನು ಮತ್ತು ಕೇತುವಿನ ಒಕ್ಕೂಟವು ಒಳ್ಳೆಯದಲ್ಲ ಎಂದು ಹೇಳಲಾಗುತ್ತದೆ. ರಾಹು ಮತ್ತು ಕೇತು ಗ್ರಹಣಕ್ಕೆ ಕಾರಣವಾದ ಎರಡು ಗ್ರಹಗಳು. ಈ ಎರಡು ಗ್ರಹಗಳು ಸಂಯೋಗವನ್ನು ಗ್ರಹಣ ಯೋಗ ಎಂದು ಕರೆಯಲಾಗುತ್ತದೆ. ಮತ್ತು ಅದೇ ರೀತಿಯಾಗಿ ಚಂದ್ರಗ್ರಹಣವು ಒಂದು ವಿಶೇಷ ಖಗೋಳ ವಿದ್ಯಮಾನವಾಗಿದ್ದು ಜ್ಯೋತಿಷ್ಯದಲ್ಲಿ ಇದು ಹೆಚ್ಚಿನ ಮಹತ್ವವನ್ನು ಹೊಂದಿದೆ. ಗ್ರಹಣದಿಂದಾಗಿ ಚಂದ್ರನು ಕಲುಷಿತಗೊಂಡು ತೊಂದರೆಗೊಳಗಾಗುತ್ತಾನೆ. ಇದರಿಂದಾಗಿ ಮನಸ್ಸು, ಮೆದುಳು ಮತ್ತು ಆಲೋಚನೆಗಳ ಮೇಲೆ ನಕಾರಾತ್ಮಕ ಪರಿಣಾಮ ಹೆಚ್ಚಾಗುತ್ತದೆ. ಸ್ಪಷ್ಟವಾಗಿ ಇದು ಮನುಷ್ಯರ ಮಾಡುವ ಪ್ರತಿಯೊಂದು ಕೆಲಸದ ಮೇಲೆ ಪರಿಣಾಮ ಬೀರುತ್ತದೆ. ಈ ಗ್ರಹಣವು ಯೋಗದಿಂದ ಕೆಲ ರಾಶಿಚಕ್ರಗಳ ಚಿಹ್ನೆಯವರು ತುಂಬ ಕಷ್ಟ ಅನುಭವಿಸಬೇಕಾಗುತ್ತದೆ. ಹಾಗಿದ್ದರೆ ಮೊದಲನೇ ರಾಶಿ ಯಾವ ರಾಶಿಗೆ ಒಳ್ಳೆಯದಾಗುತ್ತೋ ಕೆಟ್ಟದಾಗುತ್ತೋ ನೋಡೋಣ. ಸೊ ಮೊದಲನೇ ರಾಶಿ ಮಿಥುನ ರಾಶಿ. ಈ ಗ್ರಹಣವು ಯೋಗದಿಂದ ಇವರಿಗೆ ಕೆಲಸದ ಸ್ಥಳಗಳಲ್ಲಿ ಅಸಹಕಾರ ಮತ್ತು ವಿವಾದದ ಸಂದರ್ಭಗಳು ಉದ್ಭವಿಸಬಹುದು. ಕೆಲಸದ ಸ್ಥಳದಲ್ಲಿ ಅನಗತ್ಯ ವಿಳಂಬಗಳು ಮತ್ತು ವೈಫಲ್ಯಗಳು ಉಂಟಾಗಬಹುದು. ನೀವು ಒಂಟಿತನಕ್ಕೆ ಬಲಿಯಾಗಬಹುದು. ಈ ಅಪರೂಪದ ಗ್ರಹಣವು ನಿಮ್ಮ ಬಾಳಿನಲ್ಲಿ ಸಮಸ್ಯೆಗಳನ್ನು ಉಂಟು ಮಾಡುತ್ತದೆ ಮತ್ತು ಹೆಚ್ಚಿನ ತೊಂದರೆಗಳನ್ನು ತರುತ್ತದೆ. ಈ ರಾಶಿಯವರು ಕೆಲವೊಂದು ಎಚ್ಚರಿಕೆಯಿಂದ ಇರಬೇಕಾಗುತ್ತದೆ. ನೀವು ಎಷ್ಟು ಎಚ್ಚರಿಕೆಯಿಂದ ಇರಬೇಕಾಗತ್ತೆ, ನಿಮ್ಮ ಪ್ರತಿಯೊಂದು ಕೆಲಸದಲ್ಲೂ ನೀವು ನೋಡಿಕೊಂಡು ಹೆಜ್ಜೆ ಇಡಬೇಕಾಗತ್ತೆ. ಹಾಗೆ ಮಿಥುನ ರಾಶಿಯವರು ಕೂಡ ಜೀವನದಲ್ಲಿ ಖರ್ಚು ಮತ್ತು ನಷ್ಟದಿಂದಾಗಿ ಸಮಸ್ಯೆಗಳು ಹೆಚ್ಚಾಗುತ್ತವೆ. ಆರ್ಥಿಕ ನಷ್ಟವಾಗುವ ಸಾಧ್ಯತೆಗಳು ಇದೆ. ಮಾನಸಿಕ ಒತ್ತಡ ಮತ್ತು ಆತಂಕ ಹೆಚ್ಚಾಗಬಹುದು. ಆರೋಗ್ಯ ಸಮಸ್ಯೆಗಳು ವಿಶೇಷವಾಗಿ ತಲೆನೋವು ಮತ್ತು ನಿದ್ರಾಹೀನತೆ ಉಂಟಾಗಬಹುದು. ಮತ್ತು ಇನ್ನೊಂದು ಏನು ಮಾಡಬೇಕು ಏನು ಮಾಡಬಾರ್ದು ಅಂತೇಳಿ ಕೂಡ ಕೆಲವೊಂದು ಆಲೋಚನೆಗಳಲ್ಲಿ ಬದಲಾವಣೆ ಮಾಡೋದು, ಈ ಥರ ಸಮಸ್ಯೆಗಳು ಕೆಲವೊಂದು ಉಂಟಾಗುತ್ತೆ. ಹಾಗಾಗಿ ಮಿಥುನ ರಾಶಿಯವರು ಕೂಡ ಈ ಗ್ರಹಣ ಕಳೆಯುವವರೆಗೂ ಎಚ್ಚರವಾಗಿ ಇರಬೇಕು. ಮತ್ತು ಧನುರಾಶಿ. ಈ ಧನುರಾಶಿ ಗ್ರಹಣದ ಯೋಗದಿಂದ ಈ ರಾಶಿಯವರ ಜನರಿಗೆ ಆರ್ಥಿಕ ಪರಿಸ್ಥಿತಿಯಲ್ಲಿ ಅಸ್ಥಿರತೆ ಉಂಟಾಗಬಹುದು. ಶತ್ರುಗಳು ಸಂಖ್ಯೆ ಹೆಚ್ಚಾಗಬಹುದು ಮತ್ತು ಅವರ ನಿಮ್ಮನ್ನು ಸೋಲಿಸಬಹುದು. ಕಾನೂನು ವಿಷಯಗಳಲ್ಲಿ ಸಿಲುಕಿಕೊಳ್ಳುವ ಸಾಧ್ಯತೆ ಹೆಚ್ಚಾಗಿದೆ. ಜೀರ್ಣಾಂಗ ವ್ಯವಸ್ಥೆ, ಚರ್ಮ ಮತ್ತು ನರಮಂಡಲ ಸಮಸ್ಯೆಗಳಿಗೆ ಉಂಟಾಗಬಹುದಂತ ಕೆಲವೊಂದು ಧನುರಾಶಿಯವರು ಎಚ್ಚರವಾಗಿ ಇರಬೇಕಾಗುತ್ತದೆ. ಈ ಗ್ರಹಣ ಸಮಯದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಧನುರಾಶಿಯವರು ಕೆಲವು ಗ್ರಹಣ ಮುಗಿಯುವವರೆಗೆ ಈ ಗ್ರಹಣಗಳ ಸಂಯೋಜನೆಯು ಶತ್ರುಗಳ ರೋಗಗಳು ಮತ್ತು ಸಾಲಗಳು ಹೆಚ್ಚಾಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ವಿಶೇಷವಾಗಿ ಹೊಟ್ಟೆ ಮತ್ತು ಯಕೃತಿ ಸಂಬಂಧಿಸಿದ ಆರೋಗ್ಯ ಸಮಸ್ಯೆಗಳು ಉದ್ಭವಿಸಬಹುದು. ಮತ್ತು ಇನ್ನೊಂದು ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಈ ರಾಶಿ ಈ ಮಾರ್ಚ್ 14ರಿಂದ ಬರುವ ಕೆಲವು ಸಮಸ್ಯೆಗಳು ಮತ್ತು ಇವರಿಗೆ ವ್ಯಾಪಾರದ ಪಾಲುದಾರಿಕೆಯಲ್ಲಿ ವ್ಯತ್ಯಾಸಗಳು ಮತ್ತು ವಿವಾದಗಳು ಎದುರಾಗಬಹುದು. ಆರ್ಥಿಕ ನಷ್ಟವನ್ನು ಹೆಚ್ಚಾಗಿದೆ. ಹಾಗಾಗಿ ಮಾನಸಿಕ ಅಶಾಂತಿ ಮತ್ತು ಗೊಂದಲದ ಪರಿಸ್ಥಿತಿ ಉದ್ಭವಿಸಬಹುದು. ಇದು ನಿರ್ಧಾರಗಳ ತೆಗೆದುಕೊಳ್ಳುವಲ್ಲಿ ನಿಮಗೆ ತೊಂದರೆಯನ್ನು ಉಂಟು ಮಾಡುತ್ತದೆ. ಹಾಗಾಗಿ ಇನ್ನು ಕನ್ಯಾ ರಾಶಿಯವರು ಗ್ರಹಣದ ಯೋಗ ಉಂಟಾಗುವುದರಿಂದ ಈ ರಾಶಿಯವರು ತಮ್ಮ ಸಂಬಂಧಗಳ ಮತ್ತು ಪಾಲುದಾರಿಕೆ ಸಂಬಂಧಿಸಿದ ಕೆಲಸದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುವ ಸಾಧ್ಯತೆ ಇದೆ. ವೈವಾಹಿಕ ಮತ್ತು ಪ್ರೇಮ ಸಂಬಂಧಗಳಲ್ಲಿ ಉದ್ವಿಗ್ನ ಹೆಚ್ಚಾಗಬಹುದು.